ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. ಎಲ್ಲ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತಹ current affairs with general knowledge, ಸಾಮಾನ್ಯ ಜ್ಞಾನದ ಕೆಲವು ಪ್ರಶ್ನೋತ್ತರಗಳನ್ನು ಇಲ್ಲಿ ನಾವು ನೋಡೋಣ. ಕೆಇ ಇಂದ ಕರೆಯುವಂತಹ, ಕೆಪಿಎಸ್ಸಿ ಇಂದ ಕರೆಯುವಂತಹ, ಅದೇ ರೀತಿ police, P S I, F D A, S D A, village accountant, P D O, ಇದೇ ರೀತಿ ಇತರೆ ಎಲ್ಲ ರೀತಿಯ ಲಿಖಿತ ಪರೀಕ್ಷೆಗಳಿಗೆ ಸಹಕಾರಿಯಾಗುವಂತಹ current affairs ಹಾಗೂ ಸಾಮಾನ್ಯ ಜ್ಞಾನದ ಕೆಲವು ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿ ನೋಡೋಣ. ಈ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಇತರರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ವಿಷಯದ ಬಗ್ಗೆ ನಿಮಗೆ ಡೌಟ್ ಇದ್ರೆ, ಏನಾರೋ ತಿಳ್ಕೊಳ್ಬೇಕು ಅನ್ನುವಂಥ ವಿಷಯ ಇದ್ರೆ ವಿಷಯದ ಬಗ್ಗೆ ಕಮೆಂಟ್ ಮಾಡಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. ಪ್ರಾಚೀನ ವಸ್ತುಗಳ ಅಕ್ರಮ ಸಾಗಣೆಯನ್ನು ತಡೆಗಟ್ಟಲು ತಮ್ ಮತ್ತು ನಿಗ್ರಹಿಸಲು ಭಾರತವು ಯಾವ ದೇಶದೊಂದಿಗೆ ಸಾಂಸ್ಕೃತಿಕ ಆಸ್ತಿ ಒಪ್ಪಂದಕ್ಕೆ ಸಹಿ ಹಾಕಿದೆ? ಆಪ್ಷನ್ ಒಂದು ಯು ಎಸ್ ಎ, ಎರಡು ರಷ್ಯಾ, ಮೂರು ಚೀನಾ, ನಾಲ್ಕು ಜಪಾನ್. ಯಾವ ದೇಶದೊಂದಿಗೆ ಆಸ್ತಿ ಸಾಂಸ್ಕೃತಿಕ ಆಸ್ತಿ ಒಪ್ಪಂದಕ್ಕೆ ಭಾರತ ಸಹಿ ಹಾಕಿದೆ ಎಂದು ನೋಡುವುದಾದರೆ ಸರಿಯಾದ ಉತ್ತರ ಯು ಎಸ್ ಎ. ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಚೀನ ವಸ್ತುಗಳ ಅಕ್ರಮ ಸಾಗಣೆಯನ್ನು ಎದುರಿಸಲು ಭಾರತವು ಭಾರತ ಮತ್ತು ಯುಎಸ್ಎ ತಮ್ಮ ಮೊದಲ ಸಾಂಸ್ಕೃತಿಕ ಆಸ್ತಿ ಒಪ್ಪಂದಕ್ಕೆ ಸಹಿ ಹಾಕಿದವು. ನವದೆಹಲಿಯಲ್ಲಿನ ವಿಶ್ವ ಪರಂಪರೆಯ ಸಮಿತಿಯಲ್ಲಿ ಶ್ರೀ ಗೋವಿಂದ ಮೋಹನ್ ಮತ್ತು ಯುಎಸ್ಎ ರಾಯಭಾರಿ ಎರಿಕ್ ಗಾರ್ಸೆಟ್ಟಿ ಅವರು ಸಹಿ ಮಾಡಿದ ಒಪ್ಪಂದವು ಹತ್ತೊಂಬತ್ತು ನೂರ ಎಪ್ಪತ್ತರ ಯುನೆಸ್ಕೋ ಕನ್ವೆನ್ಷನ್ನೊಂದಿಗೆ ಹೊಂದಿಕೆಯಾಗುತ್ತದೆ. ಸಿಪಿಎ ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಭದ್ರಪಡಿಸುವುದು ಮತ್ತು ಕಳ್ಳ ಸಾಗಣೆಯಾದ ಕಲಾಕೃತಿಗಳನ್ನು ಹಿಂದಿರುಗಿಸುವ ಗುರಿಯನ್ನು ಹೊಂದಿದೆ. ಹಿಂದಿನ ರಾಜರ ಕಾಲದಲ್ಲಿ ಕೆಲವು ಕಲಾ ಕಲಾಕೃತಿಗಳು ಭಾರತದಿಂದ ಏನಾಗಿದ್ದು ಕಳ್ಳ ಸಾಗಣೆಗಳಾಗಿದ್ದವು ಹೊರದೇಶಗಳಿಗೆ. ಅಂತಹ ಕಲಾಕೃತಿಗಳನ್ನ ವಾಪಸ್ ಪಡೆಯುವಂತಹ ಒಂದು ಒಪ್ಪಂದ ಇದಾಗಿದೆ. ನೆಕ್ಸ್ಟ್, ಯಾವ ದೇಶವು ತನ್ನ ಮೊದಲ ಹವಾಮಾನ ಬದಲಾವಣೆ ಕಾಯ್ದೆಯನ್ನು ಅಂಗೀಕರಿಸಿದೆ? ಇದು ದೊಡ್ಡ ಹಸಿರುಮನೆ ಅನಿಲ ಹೊರಸೂಸುವವರಿಗೆ ಮಿತಿಗಳನ್ನು ನಿಗದಿಪಡಿಸುವ ವ್ಯಾಪಕ ಕಾನೂನಾಗಿದೆ. ಆಪ್ಷನ್ ಅಫ್ಘಾನಿಸ್ತಾನ್, ಮಯನ್ಮಾರ್, ದಕ್ಷಿಣ ಆಫ್ರಿಕಾ, ಬಾಂಗ್ಲಾದೇಶ. ಇದರಲ್ಲಿ ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ನಿಯಂತ್ರಿಸಲು ದಕ್ಷಿಣ ದಕ್ಷಿಣ ಆಫ್ರಿಕಾ ತನ್ನ ಮೊದಲ ಹವಾಮಾನ ಬದಲಾವಣೆ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಪ್ಯಾರಿಸ್ ಹವಾಮಾನ ಒಪ್ಪಂದದೊಂದಿಗೆ ತನ್ನ ಪ್ರಯತ್ನಗಳನ್ನು ಜೋಡಿಸಿದೆ. ಇದು ಯಾವ ಒಪ್ಪಂದದೊಂದಿಗೆ ಆಗಿದೆ? ಪ್ಯಾರಿಸ್ ಹವಾಮಾನ ಒಪ್ಪಂದದೊಂದಿಗೆ ತನ್ನ ಪ್ರಯತ್ನಗಳನ್ನ ಜೋಡಿಸಿದೆ. ಕಾನ್ ಕಾನೂನು ಪ್ರಮುಖ ಮಾಲಿನ್ಯಕಾರಕಗಳಿಗೆ ಹೊರಸೂಸುವಿಕೆಯ ಮಿತಿಗಳನ್ನು ಕಡ್ಡಾಯಗೊಳಿಸಿದೆ ಮತ್ತು ಹವಾಮಾನ ಬದಲಾವಣೆಯನ್ನು ಪರಿಹರಿಸಲು ಸ್ಥಳೀಯ ಕಾರ್ಯತಂತ್ರಗಳ ಅಗತ್ಯವಿರುತ್ತದೆ. ದಕ್ಷಿಣ ಆಫ್ರಿಕಾದ ಪ್ರಮುಖ ಶಕ್ತಿಯ ಮೂಲವಾದ ಕಲ್ಲಿದ್ದಲಿನಿಂದ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವುದು ಇದರ ಪ್ರಾಥಮಿಕ ಗುರಿಯಾಗಿದೆ. ಅಂದ್ರೆ ವಾಯು ಮಾಲಿನ್ಯವನ್ನು ತಡೆ ತಡೆಗಟ್ಟುವಂಥದ್ದು ಇದರ ಮುಖ್ಯ ಉದ್ದೇಶ ಆಗಿರುತ್ತದೆ.
ನೆಕ್ಸ್ಟ್, ಭಾರತದ ಮೊದಲ ಸಮಗ್ರ ಕೃಷಿ ರಫ್ತು ಸೌಲಭ್ಯವನ್ನು ಇತ್ತೀಚೆಗೆ ಯಾವ ಬಂದರಿಗೆ ಅನುಮೋದಿಸಲಾಗಿದೆ? ಇತ್ತೀಚೆಗೆ ಯಾವ ಬಂದರಿಗೆ ಅನುಮೋದಿಸಲಾಗಿದೆ? ಆಪ್ಷನ್ ಒಂದು ಕೊಚ್ಚಿನ್ ಬಂದರ್, ಎರಡು ಜವಾಹರ್ಲಾಲ್ ನೆಹರು ಬಂದರ್, ಮೂರು ದೀನದಯಾಳ್ ಬಂದರ್, ನಾಲ್ಕು ಮಂಗಳೂರು ಬಂದರ್. ಇದರಲ್ಲಿ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು ಬಂದರ್. ಭಾರತದ ಮೊದಲ ಸಮಗ್ರ ಕೃಷಿ ರಫ್ತು ಸೌಲಭ್ಯವನ್ನು ಮುಂಬೈನ ಜವಾಹರ್ಲಾಲ್ ನೆಹರು ಬಂದರಿನಲ್ಲಿ ಸ್ಥಾಪಿಸಲಾಗುವುದು. ಜವಾಹರ್ಲಾಲ್ ನೆಹರು ಬಂದರ್ ಎಲ್ಲಿದೆ ಅಂತ ಕೇಳಿದ್ರೆ ಎಲ್ಲಿದೆ? ಮುಂಬೈನಲ್ಲಿದೆ. ಇದು ಕೃಷಿ ಮತ್ತು ರಫ್ತು ಕೃಷಿ ರಫ್ತು ಮತ್ತು ಆಮದು ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ. ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲು ಎರಡು ನೂರ ಎಂಬತ್ತ ನಾಲ್ಕು ಕೋಟಿ ರೂಪಾಯಿಗಳ ವೆಚ್ಚದ ಮೌಲ್ಯದಲ್ಲಿ ಯೋಜನೆ ಯೋಜನೆಯನ್ನು ಮಾಡಲಾಗಿದೆ. ಬಂದರು ಸಚಿವ ಸರ್ಬಾನಂದ ಸೋನೋವಾಲ್ ಅನುಮೋದನೆ ನೀಡಿದರು. ಇಲ್ಲಿ ಇನ್ನೊಂದು ಕ್ವಶನ್ ಕಾಣಿಸ್ತಿದೆ ನಮ್ಗೆ. ಬಂದರು ಸಚಿವ ಯಾರಾಗಿದ್ದಾರೆ? ಸರ್ಬಾನಂದ್ ಸೋನೋವಾಲ್. ಕ್ವಶನ್ ಅಲ್ಲಿ ಇದನ್ನು ಕೇಳಬಹುದು. ಅಂದ್ರೆ ಯಾವುದೇ ಒಂದು ಪ್ರಶ್ನೆಗೆ ರಿಲೇಟೆಡ್ ಆದ ಕ್ವಶನ್ ಅನ್ನು ಕೇಳ್ತಾರೆ. ಡೈರೆಕ್ಟ್ ಆಗಿ ಯಾವುದೇ ಕ್ವಶನ್ ಅನ್ನ ಕೇಳೋದಿಲ್ಲ. ಇಂಟರ್ನಲ್ ಆಗಿ ಸಂಬಂಧಪಟ್ಟಿರುವಂತದ್ದು ಇಂಟರ್ನಲ್ ಕ್ವಶನ್ ಗಳನ್ನ ಕೇಳ್ತಾರೆ. ಬಂದರು ಸಚಿವ ಯಾರಿದ್ದಾರೆ? ಸರ್ಬಾನಂದ್ ಸೋನೋವಾಲ್ ಅನುಮೋದನೆ ನೀಡಿದರು. ಈ ಸೌಲಭ್ಯವು ಲಾಜಿಸ್ಟಿಕ್ ಅನ್ನು ಸು ಸುವ್ಯವಸ್ಥಿತಗೊಳಿಸಲು, ವ್ಯರ್ಥ ವ್ಯರ್ಥವಾಗುವಂತ ಕಡಿಮೆ ಮಾಡಲು, ಕೃಷಿ ಕೃಷಿ ಉತ್ಪನ್ನಗಳಿಗೆ ಉತ್ತಮ ಬೆಲೆಗಳನ್ನು ಒದಗಿಸಲು ಗುರಿಯನ್ನ ಹೊಂದಿದೆ. ನೆಕ್ಸ್ಟ್, ಯಾವ ದೇಶವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಅಂದ್ರೆ ಈ ವರ್ಷಕ್ಕೆ ಸಂಬಂಧಪಟ್ಟಾಗೆ ಏಷಿಯನ್ ವಿಪತ್ತು ಸಿದ್ಧತಾ ಕೇಂದ್ರದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದೆ? ಯಾವ ದೇಶವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಷಿಯನ್ ವಿಪತ್ತು ಸಿದ್ಧತೆ ಕೇಂದ್ರದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದೆ? ಆಪ್ಷನ್ ಒಂದು ಭಾರತ, ಎರಡು ಇಂಡೋನೇಷ್ಯಾ, ಮೂರು ಥೈಲ್ಯಾಂಡ್, ನಾಲ್ಕು ರಷ್ಯಾ. ಇದಕ್ಕೆ ಸರಿಯಾದ ಉತ್ತರ ಭಾರತ. ಭಾರತವು ಜುಲೈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಏಷ್ಯನ್ ವಿಪತ್ತು ಸಿದ್ಧತಾ ಕೇಂದ್ರದ ಅಧ್ಯಕ್ಷ ಸ್ಥಾನವನ್ನ ಚೀನಾದಿಂದ ವಹಿಸಿಕೊಂಡಿದೆ. ಇಲ್ಲಿ ಎಲ್ಲಿ ನಡೆದಿದೆ? ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ಏಷ್ಯನ್ ವಿಪತ್ತು ಸಿದ್ಧತಾ ಕೇಂದ್ರದ ಅಧ್ಯಕ್ಷ ಸ್ಥಾನವನ್ನ ಪಡೆದಿದೆ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಮುಖ್ಯಸ್ಥ ಯಾರಿದ್ದಾರೆ? ರಾಜೇಂದ್ರ ಸಿಂಗ್. ಇಲ್ಲಿ ಇನ್ನೊಂದು ಕಾಣಿಸ್ತಾ ಇದೆ ನಮಗೆ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಮುಖ್ಯಸ್ಥ ರಾಜೇಂದ್ರ ಸಿಂಗ್ ಭಾರತವನ್ನು ಪ್ರತಿನಿಧಿಸುತ್ತಾರೆ. ಇದರ ಅವರು ಅಧ್ಯಕ್ಷರು ಆಗಿದ್ದಾರೆ. ಇವರು ಐದನೇ ಟ್ರಸ್ಟಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರು. ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಸ್ಥಾಪಿತವಾದ ಎಡಿಪಿಸಿ ಲಾಭರಹಿತ ಪ್ರಾದೇಶಿಕ ಸಂಸ್ಥೆಯಾಗಿದ್ದು, ಏಷ್ಯಾ ಮತ್ತು ಪೆಸಿಫಿಕ್ನಲ್ಲಿ ವಿಪತ್ತು ಅಪಾಯ ಕಡಿತ ಮತ್ತು ಹವಾಮಾನ ಸ್ಥಿತಿಸ್ಥಾಪಕತ್ವವನ್ನು ಉತ್ತೇಜಿಸುತ್ತದೆ.
ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಹುಲಿ ದಿನ ಎಂದು ಆಚರಿಸಲಾಗುತ್ತದೆ? ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ ಇಪ್ಪತ್ತ ಏಳು ಜುಲೈ, ಇಪ್ಪತ್ತ ಎಂಟು ಜುಲೈ, ಇಪ್ಪತ್ತ ಒಂಬತ್ತು ಜುಲೈ, ಮೂವತ್ತು ಜುಲೈ. ಸರಿಯಾದ ಉತ್ತರ ಇಪ್ಪತ್ತ ಒಂಬತ್ತು ಜುಲೈ. ಎರಡ್ ಸಾವಿರದ ಹತ್ತರಿಂದ ಜುಲೈ ಇಪ್ಪತ್ತ ಒಂಬತ್ತರಂದು ಅಂತಾರಾಷ್ಟ್ರೀಯ ಹುಲಿ ದಿನವನ್ನ ಆಚರಿಸಲಾಗುತ್ತದೆ. ನಾವು ಯಾವಾಗಿನಿಂದ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಆಚರಿಸಲು ಪ್ರಾರಂಭಿಸಿದ್ದೇವೆ? ಎರಡ್ ಸಾವಿರದ ಹತ್ತರಿಂದ. ಅಕ್ರಮ ಬೇಟೆ ಮತ್ತು ಆವಾಸ ಸ್ಥಾನ ನಾಶದಿಂದಾಗಿ ಹುಲಿಗಳು ಎದುರಿಸುತ್ತಿರುವ ಬೆದರಿಕೆಗಳ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸುತ್ತದೆ. ಎರಡ್ ಸಾವಿರದ ಹತ್ತರಲ್ಲಿ ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಶೃಂಗಸಭೆಯಿಂದ ಈ ದಿನವನ್ನ ಹುಟ್ಟಿಕೊಂಡಿತು. ಯಾವಾಗಿಂದ ಹುಟ್ಟಿಕೊಂಡಿತು? ರಷ್ಯಾದ ಸೆಂಟ್ ಪೀಟರ್ಸ್ಬರ್ಗ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಶೃಂಗಸಭೆಯ ಈ ದಿನವನ್ನ ಹುಟ್ಟಿಕೊಂಡಿತು. ಇದರಲ್ಲಿ ಭಾರತ ಸೇರಿದಂತೆ ಗಮನಾರ್ಹ ಹುಲಿ ಜನಸಂಖ್ಯೆಯನ್ನು ಹೊಂದಿರುವ ಹದಿಮೂರು ದೇಶಗಳು ಭಾಗವಹಿಸಿದವು. ಎಷ್ಟು ದೇಶಗಳು ಭಾಗವಹಿಸಿದವು ರಷ್ಯಾದ ಸಭೆಯಲ್ಲಿ? ಹದಿಮೂರು ದೇಶಗಳು ಭಾಗವಹಿಸಿದ್ದವು. ಶೃಂಗಸಭೆಯು ಮಾನವನ ಅತಿಕ್ರಮಣದಿಂದ ಉಂಟಾದ ಕ್ಷೀಣಿಸುತ್ತಿರುವ ಹುಲಿಗಳ ಸಂಖ್ಯೆಯನ್ನು ಪರಿಹರಿಸುವ ಗುರಿಯನ್ನ ಹೊಂದಿದೆ. ಇಲ್ಲಿ ನಾನು ಆಪ್ಷನ್ ನಿಮ್ಗೆ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂಟರ್ನಲ್ ಆಗಿ ಅದಕ್ಕೆ ಒಂದು ಪ್ರಶ್ನೆಗೆ ರಿಲೇಟೆಡ್ ಆದ ಇನ್ನೂ ಮೂರು ನಾಲ್ಕು ಪ್ರಶ್ನೆ ಉತ್ತರಗಳನ್ನು ನಾವು ಇಲ್ಲಿ ಗಮನಿಸಬಹುದು. ಅದಕ್ಕೋಸ್ಕರ ಅದಕ್ಕೆ ರಿಲೇಟೆಡ್ ಆದಂತಹ ಅದಕ್ಕೆ ಕರೆಂಟ್ ಅಫೇರ್ಸ್ ವಿತ್ ಸಾಮಾನ್ಯ ಜ್ಞಾನ ಅಂತ ಹೇಳಿದ್ದೀನಿ. Current affairs with general knowledge ನಿಮಗೆ ಎರಡು ಸಹ ಇಂಪ್ರೂವ್ ಆಗಲಿ, ಅದಕ್ಕೆ ರಿಲೇಟೆಡ್ ಆದ ಕೆಲವು ಪ್ರಶ್ನೆಗಳು ಸಹ ಇದರಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ, ಯಾವ ಆಗ್ನೇಯ ಏಷ್ಯಾದ ದೇಶವು ಇತ್ತೀಚೆಗೆ ಅಯೋಧ್ಯೆಯ ಶ್ರೀರಾಮನ ಸ್ಟ್ಯಾಂಪ್ ಅನ್ನು ಒಳಗೊಂಡಿರುವ ವಿಶೇಷ ಸ್ಟ್ಯಾಂಪ್ ಸೆಟ್ ಅನ್ನು ಬಿಡುಗಡೆ ಮಾಡಿದೆ? ಯಾವ ಆಗ್ನೇಯ ಏಷ್ಯಾದ ದೇಶವು ಇತ್ತೀಚೆಗೆ ಅಯೋಧ್ಯೆಯ ರಾಮನ ಸ್ಟ್ಯಾಂಪ್ ಅನ್ನು ಒಳಗೊಂಡಿರುವ ವಿಶೇಷ ಸ್ಟ್ಯಾಂಪ್ ಸೆಟ್ ಅನ್ನು ಬಿಡುಗಡೆ ಮಾಡಿದೆ? ಒಂದು ಲಾವೋಸ್, ಎರಡು ಕಾಂಬೋಡಿಯಾ, ಮೂರು ಥೈಲ್ಯಾಂಡ್, ನಾಲ್ಕು ಸಿಂಗಾಪುರ. ಈ ನಾಲ್ಕರಲ್ಲಿ ಯಾವ ದೇಶ ಅನ್ನು ನೋಡೋದಾದ್ರೆ ಸರಿಯಾದ ಉತ್ತರ ಲಾವೋಸ್. ಇಪ್ಪತ್ತೈದರಿಂದ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಲಾವೋಸ್ನ ವಿಯೆಂಟಿಯಾನ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್, ಆಗ್ಲೇ ಏನೋ ಆಗ್ಲೇ ಹೇಳಿದ್ದೀನಿ ನಾನು, ವಿದೇಶಾಂಗ ವ್ಯವಹಾರಗಳ ಸಚಿವ ಯಾರಿದ್ದಾರೆ? ಜೈಶಂಕರ್ ಅವರು ಅಯೋಧ್ಯೆಯ ರಾಮ್ಲಲ್ಲಾ ಅವರ ಮೊದಲ ಅಂಚೆ ಚೀಟಿಯನ್ನು ಅನಾವರಣಗೊಳಿಸಿದರು. ಆಸಿಯಾನ್ ಸಂಬಂಧಿಸಿದ ವಿದೇಶಾಂಗ ಸಚಿವರ ಸಭೆಗಳಲ್ಲಿ ಈ ಘಟನೆ ನಡೆದಿದೆ. ಇದು ಸ್ಟಾಂಪ್ ಅಯೋಧ್ಯೆಯಿಂದ ರಾಮಲಲ್ಲಾನ ವಿಗ್ರಹವನ್ನು ಚಿತ್ರಿಸುತ್ತದೆ. ಇನ್ನೊಂದು ಲಾವೋಸ್ನ ಪ್ರಾಚೀನ ರಾಜಧಾನಿ ಲುವಾಂಗ್ ಪ್ರಬಾಂಗ್ನಿಂದ ಭಗವಾನ್ ಬುದ್ಧನನ್ನು ಸ್ಮರಿಸುತ್ತದೆ. ಪ್ರಧಾನವಾಗಿ ಬೌದ್ಧರಿದ್ದರೂ ಲಾವೋಸ್ನ ಸಂಸ್ಕೃತಿಯು ಹಿಂದೂ ಧರ್ಮದ ಆಳವಾಗಿ ಪ್ರಭಾವಿತವಾಗಿದೆ. ರಾಮಾಯಣವನ್ನು ಸ್ಥಳೀಯವಾಗಿ ರಾಮ್ಕಿಯಾನ್ ಎಂದು ಕರೆಯಲಾಗುತ್ತದೆ. ರಾಮಾಯಣವನ್ನು ಸ್ಥಳೀಯವಾಗಿ ಏನಂತ ಕರೀತಾ ಇದ್ದಾರೆ ಅಲ್ಲಿ?
ರಾಮ್ಕಿಯಾನ್ ಅಂತ ಕರೀತಾ ಇದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಪ್ಯಾರಿಸ್ನಲ್ಲಿ ಕಂಚಿನೊಂದಿಗೆ ಶೂಟಿಂಗ್ ನಲ್ಲಿ ಒಲಿಂಪಿಕ್ಸ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ನಿಮ್ಗೆ ಈ ಪ್ರಶ್ನೆಯಲ್ಲಿರೋ ಸ್ವಲ್ಪ ಡೌಟ್ ಹೊಡಿಬಹುದು. ಪ್ಯಾರಿಸ್ನಲ್ಲಿ ಕಂಚಿನೊಂದಿಗೆ ಶೂಟಿಂಗ್ ನಲ್ಲಿ ಒಲಿಂಪಿಕ್ ಗೆದ್ದ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಇಲ್ಲಿ ಏನ್ ಕೇಳಿದಾರೆ ಅಂತ ಹೇಳಿದ್ರೆ, ಶೂಟಿಂಗ್ ನಲ್ಲಿ ಕಂಚಿನ ಪದಕ ಗೆದ್ದ ಮಹಿಳೆ ಯಾರು ಅಂತ ಕೇಳಿದ್ರು ಒಂದೇ, ಕಂಚಿನೊಂದಿಗೆ ಶೂಟಿಂಗ್ ನಲ್ಲಿ ಒಲಿಂಪಿಕ್ ಪದಕ ಪದಕ ಗೆದ್ದ ಮೊದಲ ಮಹಿಳೆ ಯಾರು ಅಂದ್ರೆ ಏನು, ಪರೀಕ್ಷೆಯಲ್ಲಿ ಇದೇ ತರ ನಮ್ಗೆ ಉಲ್ಟಾ ಪಲ್ಟಾ ಹಿಂದೆ ಮುಂದೆ ಮಾಡಿ ಕೇಳ್ತಾರೆ, ನಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಷ್ಟೇ. ಪ್ರಶ್ನೆ ಏನಾಗಿರುತ್ತೆ, ಈಸಿಯಾಗಿ ಇರುತ್ತೆ. ಇದಕ್ಕೆ ಆಪ್ಷನ್ ನೋಡೋಣ. ವೇದಿಕಾ ಶರ್ಮಾ, ಮನು ಬಾಕರ್, ಅಂಜಲಿ ಭಾಗವತ್, ಮನೀಷಾ ಕೀರ್. ಸರಿಯಾದ ಉತ್ತರ ಮನು ಬಾಕರ್. ಇದು ನಿಮ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದು. ನಾವು ಈ ಪ್ರಶ್ನೆ ಈ ತರ ಉಲ್ಟಾ ಹಿಂದೆ ಮುಂದೆ ಮಾಡಿ ಕೇಳಿದಾಗ ಏನಾಗಬಾರ್ದು, ನಾವು ಕನ್ಫ್ಯೂಸ್ ಆಗ್ಬಾರ್ದು. ನೋಡೋಣ, ಹರಿಯಾಣದ ಮನು ಬಾಕರ್ ಅವರು ಪ್ಯಾರಿಸ್ನಲ್ಲಿ ನಡೆದ ಮೂವತ್ತ್ ಮೂರನೇ ಬೇಸಿಗೆ ಒಲಿಂಪಿಕ್ಸ್ ನಲ್ಲಿ ಭಾರತದ ಪದಕ ಖಾತೆಯನ್ನು ತೆರೆದರು. ಇವರು ಎಷ್ಟು ನಮಗೆ ಒಲಿಂಪಿಕ್ ನಡೀತಿರೋದು ಎಷ್ಟನೇ ಒಲಿಂಪಿಕ್ಸ್ ಇನ್ನಿಂಗ್ಸ್ ಆಗಿದೆ ಇದು? ಮೂವತ್ತ್ ಮೂರನೇ ಮೂವತ್ತ್ ಮೂರನೇ ಬೇಸಿಗೆ ಒಲಿಂಪಿಕ್ಸ್ ಆಗಿದೆ. ಮನು ಬಾಕರ್ ಅವರು ಹರಿಯಾಣ ಮೂಲದವರು. ಇಪ್ಪತ್ತೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹತ್ತು ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಕಂಚು ಗೆದ್ದರು. ಶೂಟಿಂಗ್ ನಲ್ಲಿ ಒಲಿಂಪಿಕ್ಸ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಶೂಟರ್ ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಮೂವತ್ತ ಒಂದರವರೆಗೆ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ ಮೂವತ್ತೆರಡು ಕ್ರೀಡೆಗಳನ್ನು ಒಳಗೊಂಡಿದೆ. ಮೂವತ್ತ್ ಮೂರನೇ ಬೇಸಿಗೆ ಒಲಿಂಪಿಕ್ ಕ್ರೀಡಾಕೂಟವು ಎಷ್ಟು ಕ್ರೀಡೆಗಳನ್ನು ಒಳಗೊಂಡಿತ್ತು ಅನ್ನುವ ಪ್ರಶ್ನೆಯನ್ನು ಸಹ ಕೇಳಬಹುದು. ಇಲ್ಲಿ ಎಷ್ಟು ಕೇಳಿದರೆ ಮೂವತ್ತ ಎರಡು ಕ್ರೀಡೆಗಳನ್ನ ಒಳಗೊಂಡಿದ್ದವು. ಭಾರತವು ಹದಿನಾರು ವಿಭಾಗಗಳಲ್ಲಿ ಸ್ಪರ್ಧಿಸುತ್ತದೆ. ಭಾರತ ಎಷ್ಟು ವಿಭಾಗಗಳಲ್ಲಿ ಸ್ಪರ್ಧಿಸಿದೆ? ಮೂವತ್ತ ಎರಡರಲ್ಲಿ ಭಾರತ ಸ್ಪರ್ಧೆ ಮಾಡಿರುವುದು ಹದಿನಾರು ವಿಭಾಗಗಳಲ್ಲಿ. ಇದರಲ್ಲಿ ಎಂಟು ಮಹಿಳೆಯರು ಫೈನಲ್ ನಲ್ಲಿ ಇಪ್ಪತ್ತ ಎರಡು ಫೈನಲ್ ಇಪ್ಪ ಎಂಟು ಮಹಿಳೆಯರ ಫೈನಲ್ ನಲ್ಲಿ ಇಪ್ಪತ್ತ ಎರಡು ವರ್ಷದ ಬಾಕರ್ ಅವರು ಮನು ಬಾಕರ್ ಅವರು ಎರಡ್ನೂರ ಇಪ್ಪತ್ತೊಂದು ಪಾಯಿಂಟ್ ಸೆವೆನ್ ಎರಡ್ನೂರ ಇಪ್ಪತ್ತೊಂದು ಪಾಯಿಂಟ್ ಏಳು ಪಾಯಿಂಟ್ಗಳಲ್ಲಿ ಮೂರನೇ ಸ್ಥಾನವನ್ನು ಪಡೆದರು. ದಕ್ಷಿಣ ಕೊರಿಯಾದ ಓ ಹೇ ಜಿನ್ ಒಲಿಂಪಿಕ್ ದಾಖಲೆಯೊಂದಿಗೆ ನಾಲ್ಕು ಎರಡ್ನೂರ ನಲವತ್ಮೂರು ಪಾಯಿಂಟ್ ಎರಡು ಅಂಕಗಳೊಂದಿಗೆ ಚಿನ್ನವನ್ನು ಗೆದ್ದರು. ಹಾಗೂ ದಕ್ಷಿಣ ಕೊರಿಯಾದ ಎಜಿ ಕಿಮ್ ಎರಡ್ನೂರ ನಲವತ್ತೊಂದು ಪಾಯಿಂಟ್ ಮೂರು ಅಂಕಗಳೊಂದಿಗೆ ಬೆಳ್ಳಿ ಪದಕವನ್ನ ಪಡೆದುಕೊಂಡರು. ಮೂರನೇ ಸ್ಥಾನ ಭಾರತವನ್ನು ಪಡೆದುಕೊಂಡರೆ ಮೊದಲ ಸ್ಥಾನ ಮತ್ತು ಎರಡನೇ ಸ್ಥಾನ ಎರಡು ಸಹ ದಕ್ಷಿಣ ಕೊರಿಯಾವೇ ಪಡೆದುಕೊಂಡಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವು ತನ್ನ ಮೊದಲ ಮಹಿಳಾ ಏಷ್ಯಾ ಕಪ್ ಪ್ರಶಸ್ತಿಯನ್ನು ಪಡೆದುಕೊಂಡಿತು? ಇಲ್ಲಿ ನೋಡ್ರಿ, ಯಾವ ದೇಶವು ತನ್ನ ಮೊದಲ ಏಷ್ಯಾ ಕಪ್ ಪ್ರಶಸ್ತಿಯನ್ನ ಪಡೆದುಕೊಂಡಿತು ಅಂದ್ರೆ ಏಷ್ಯಾ ಕಪ್ ಮಹಿಳಾ ಏಷ್ಯಾ ಕಪ್ ಪಡೆದುಕೊಂಡಿದ್ದು ಇದೆ ಆ ದೇಶ ಮೊದಲ ಸ್ಥಾನ, ಮೊದಲ ಮೊದಲನೇದಾಗಿದೆ. ಆಪ್ಷನ್ ಒಂದು ಚೀನಾ, ಎರಡು ಭಾರತ, ಮೂರು ಶ್ರೀಲಂಕಾ, ನಾಲ್ಕು ಬಾಂಗ್ಲಾದೇಶ್. ಇವುಗಳಲ್ಲಿ ಯಾವ ದೇಶ ಏಷ್ಯಾ ಮಹಿಳಾ ಏಷ್ಯಾ ಕಪ್ ಪಡೆದದ್ದು ಮೊದಲನೆಯದಾಗಿದೆ? ಸರಿಯಾದ ಉತ್ತರ ಶ್ರೀಲಂಕಾ.
ಆತಿಥೇಯ ಶ್ರೀಲಂಕಾದ ಮಹಿಳಾ ಕ್ರಿಕೆಟ್ ತಂಡವು ತಮ್ಮ ಚೊಚ್ಚಲ ಮಹಿಳಾ ಕ್ರಿಕೆಟ್ ಏಷ್ಯಾ ಕಪ್ ಅನ್ನು ಗೆದ್ದು ಹಾಲಿ ಚಾಂಪಿಯನ್ ಭಾರತ ತಂಡವನ್ನ ಸೋಲಿಸಿತು. ಬಾ ಇವಾಗ ಮೊದಲನೇದಾಗಿ ಪ್ರಥಮ ಬಾರಿಗೆ ಶ್ರೀಲಂಕಾ ಏಷ್ಯಾ ಕಪ್ ಕ್ರಿಕೆಟ್ ತಂಡದಲ್ಲಿ ವಿಜೇತ ಸ್ಥಾ ವಿಜೇತವಾಗಿದೆ. ಜುಲೈ ಇಪ್ಪತ್ತ ಎಂಟರಂದು ಶ್ರೀಲಂಕಾದ ದಂಬುಲ್ಲಾದ ರಂಗಿರಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಒಂಬತ್ತನೇ ಮಹಿಳಾ ಕ್ರಿಕೆಟ್ ಏಷ್ಯಾ ಕಪ್ ಇದು ಎಷ್ಟನೇದಾಗಿದೆ? ಶ್ರೀಲಂಕಾ ಗೆದ್ದಿರೋದು ಒಂಬತ್ತನೇ ಕ್ರಿಕೆಟ್ ಏಷ್ಯಾ ಕಪ್ ಆಗಿದೆ. ಆತಿಥೇಯರು ಭಾರತವನ್ನ ಎಂಟು ಎಸೆತಗಳು ಬಾಕಿ ಇರುವಂತೆಯೇ ಎಂಟು ವಿಕೆಟ್ಗಳಿಂದ ಸೋಲಿಸಿದರು. ಭಾರತವು ಏಳು ಬಾರಿ ವಿಜಯಶಾಲಿಯಾಗಿದೆ, ಬಾಂಗ್ಲಾದೇಶ ಒಂದು ಬಾರಿಯಾಗಿದೆ. ನಂತರ ಶ್ರೀಲಂಕಾ ಇವಾಗ ಮೂರನೇ ಮೂರನೇದಾಗಿ ಶ್ರೀಲಂಕಾ ಗೆದ್ದುಕೊಂಡಿದೆ. ಮುಂದಿನ ಪ್ರಶ್ನೆ, ಇಂಟಿಗ್ರೇಟೆಡ್ ಡಿಸೀಸ್ ಸರ್ವೆಲೆನ್ಸ್ ಪ್ರೋಗ್ರಾಂ ಮುಖ್ಯ ಉದ್ದೇಶ ಏನು? ಇಂಟಿಗ್ರೇಟೆಡ್ ಡಿಸೀಸ್ ಸರ್ವೆಲೆನ್ಸ್ ಪ್ರೋಗ್ರಾಂನ ಮುಖ್ಯ ಉದ್ದೇಶ ಏನು? ಆಪ್ಷನ್, ಉಚಿತ ಆರೋಗ್ಯ ಸೇವೆಗಳನ್ನು ಒದಗಿಸಲು, ವಿಕೇಂದ್ರೀಕೃತ ಪ್ರಯೋಗಾಲಯ ಆಧಾರಿತ I T ಸಕ್ರಿಯಗೊಳಿಸಿದ ರೋಗ ಕಣ್ಗಾವಲು ವ್ಯವಸ್ಥೆಯನ್ನ ಬಲಪಡಿಸಲು ಮತ್ತು ನಿರ್ವಹಿಸಲು, ನೆಕ್ಸ್ಟ್ ವ್ಯಾಕ್ಸಿನೇಷನ್ ಕಾರ್ಯಕ್ರಮಗಳನ್ನು ಉತ್ತೇಜಿಸಲು, ಅಪರೂಪದ ರೋಗಗಳ ಬಗ್ಗೆ ವೈದ್ಯಕೀಯ ಸಂಶೋಧನೆಯನ್ನ ನಡೆಸಲು. ಇಲ್ಲಿ ಸರಿಯಾದ ಉತ್ತರ ವಿಕೇಂದ್ರೀಕೃತ ಪ್ರಯೋಗಾಲಯ ಆಧಾರಿತ I T ಶಕ್ತಗೊಂಡ ರೋಗ ಕಣ್ಗಾವಲು ವ್ಯವಸ್ಥೆಯನ್ನು ಬಲಪಡಿಸಲು ಮತ್ತು ನಿರ್ವಹಿಸಲು. ಕಳೆದ ವರ್ಷದಲ್ಲಿ ಸಮಗ್ರ ರೋಗ ಕಣ್ಗಾವಲು ಕಾರ್ಯಕ್ರಮಕ್ಕೆ ಒಂದು ನೂರ ಒಂದು ಸಾವಿರದ ಎಂಟುನೂರ ಅರವತ್ತೆರಡು ರೋಗಗಳು ವರದಿಯಾಗಿವೆ. ಕೇರಳವು ಅತಿ ಹೆಚ್ಚು ಸಂಖ್ಯೆಯನ್ನು ದಾಖಲಿಸಿದೆ. ವಿಶ್ವ ಬ್ಯಾಂಕ್ ನೆರವಿನೊಂದಿಗೆ ನವೆಂಬರ್ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾದ, ಇದು ಯಾವಾಗ ಪ್ರಾರಂಭವಾಗಿದೆ? ವಿಶ್ವ ಬ್ಯಾಂಕ್ ನೆರವಿನೊಂದಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾಗಿದೆ. ಭಾರತದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ವಿಕೇಂದ್ರೀಕೃತ ರಾಜ್ಯ ಆಧಾರಿತ ಕಾರ್ಯಕ್ರಮವಾಗಿದೆ. ಇದು ವಿಕೇಂದ್ರೀಕೃತ ರಾಜ್ಯ ಆಧಾರಿತ ಕಾರ್ಯಕ್ರಮವಾಗಿದೆ. ಇದರ ಉದ್ದೇಶಗಳು ರೋಗದ ಪ್ರವೃತ್ತಿಯನ್ನು ಮೇಲ್ವಿಚಾರಣೆ ಮಾಡುವುದು ಮತ್ತು ತರಬೇತಿ ಪಡೆದ ಕ್ಷಿಪ್ರ ಪ್ರಕ್ರಿಯೆ ತಂಡಗಳ ಮೂಲಕ ಏಕಾಏಕಿ ಪ್ರತಿಕ್ರಿಯಿಸುವುದನ್ನು ಒಳಗೊಂಡಿರುತ್ತದೆ. ಕಾರ್ಯಕ್ರಮವು ಕೇಂದ್ರ, ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಣ್ಗಾವಲು ಚಟುವಟಿಕೆಗಳನ್ನು ಸಂಯೋಜಿಸುವಂತದ್ದಾಗಿದೆ. ಮುಂದಿನ ಪ್ರಶ್ನೆ, ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಮುಖ್ಯ ಉದ್ದೇಶ ಏನು? ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ನ ಮುಖ್ಯ ಉದ್ದೇಶ ಏನು? ಆಪ್ಷನ್, ಅಂತಾರಾಷ್ಟ್ರೀಯ ರಕ್ಷಣಾ ಸಹಕಾರವನ್ನು ಉತ್ತೇಜಿಸುವುದು, ಸಶಸ್ತ್ರ ಪಡೆಗಳ ಅನುಮೋದಿತ ಅವಶ್ಯಕತೆಗಳ ತ್ವರಿತ ಸಂಗ್ರಹಣೆಯನ್ನು ಖಚಿತಪಡಿಸಿಕೊಳ್ಳಲು, ಮಿಲಿಟರಿ ತರಬೇತಿ ಕಾರ್ಯಕ್ರಮಗಳನ್ನು ಮೇಲ್ವಿಚಾರಣೆ ಮಾಡಲು, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನ ನಿರ್ವಹಿಸಲು. ಇದರಲ್ಲಿ ಸರಿಯಾದ ಉತ್ತರ ಸಶಸ್ತ್ರ ಪಡೆಗಳ ಅನುಮೋದಿತ ಅವಶ್ಯಕತೆಗಳ ತ್ವರಿತ ಸಂಗ್ರಹಣೆಯನ್ನ ಖಚಿತಪಡಿಸಿಕೊಳ್ಳಲು. ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್, ಡಿಎಸಿ ಅಂದ್ರೆ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್, ಜನರಲ್ ಅಟಾಮಿಕ್ಸ್ನಿಂದ ಮೂವತ್ತೊಂದು ಎಂ ಕ್ಯೂ ಒಂಬತ್ತು ಬಿ ಹೈ ಆಲ್ಟಿಟ್ಯೂಡ್ ಲಾಂಗ್ ಎಂಡೂರೆನ್ಸ್ಗಳ ಒಪ್ಪಂದಕ್ಕೆ ತಿದ್ದುಪಡಿಗಳನ್ನು ಅನುಮೋದಿಸಿದೆ. ಅತ್ಯುನ್ನತ ರಕ್ಷಣಾ ಸಂಗ್ರಹಣಾ ಸಂಸ್ಥೆ ಮಿಲಿಟರಿ ಸಾಮರ್ಥ್ಯಗಳ ಸಕಾಲಿಕ ಮತ್ತು ಸಮರ್ಥ ಸಮರ್ಥ ಸ್ವಾಧೀನವನ್ನು ಖಾತ್ರಿಪಡಿಸಿಕೊಳ್ಳುತ್ತದೆ. ಎರಡ್ ಸಾವಿರದ ಒಂದರಲ್ಲಿ ಕಾರ್ಗಿಲ್ ಯುದ್ಧದ ನಂತರ ರೂಪುಗೊಂಡ ಇದು ರಕ್ಷಣಾ ಸಚಿವರ ಅಧ್ಯಕ್ಷತೆಯಲ್ಲಿದೆ ಮತ್ತು ರಕ್ಷಣಾ ಸಿಬ್ಬಂದಿಯ ಮುಖ್ಯಸ್ಥರು ಮತ್ತು ಸೇನೆ, ನೌಕಾಪಡೆ ಮತ್ತು ವಾಯುಪಡೆಯ ಮುಖ್ಯಸ್ಥರನ್ನ ಇದು ಒಳಗೊಂಡಿರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯನು ಇಂಗ್ಲಿಷ್ ಕಾಲುವೆಯನ್ನು ದಾಟಿದ ವಿಶ್ವದ ಅತ್ಯಂತ ಕಿರಿಯ ಪ್ಯಾರಾ ಈಜುಗಾರನಾಗಿದ್ದಾನೆ? ಯಾವ ಭಾರತೀಯನು ಇಂಗ್ಲಿಷ್ ಕಾಲುವೆಯನ್ನು ದಾಟಿದ ವಿಶ್ವದ ಅತ್ಯಂತ ಕಿರಿಯ ಪ್ಯಾರಾ ಈಜುಗಾರನಾಗಿದ್ದಾನೆ? ಆಪ್ಷನ್ ಒಂದು ನಿರಂಜನ್ ಮುಕುಂದನ್, ರಿಮೋ ಸಹ, ಸತ್ಯೇಂದ್ರ ಸಿಂಗ್, ಜಿಆರ್ಐ. ಸರಿಯಾದ ಉತ್ತರ ಜಿಆರ್ಐ. ಮುಂಬೈನ ಹದಿನಾರು ವರ್ಷದ ಜಿಆರ್ಐ ಅವರು ಜುಲೈ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹದಿನೇಳು ಗಂಟೆ ಇಪ್ಪತ್ತೈದು ನಿಮಿಷಗಳಲ್ಲಿ ಮೂವತ್ತ ನಾಲ್ಕು ಕಿಲೋಮೀಟರ್ಗಳನ್ನು ಈಜುವ ಮೂಲಕ ಇಂಗ್ಲಿಷ್ ಚಾನಲ್ ಅನ್ನು ದಾಟಿದ ಅತ್ಯಂತ ಕಿರಿಯ ಮತ್ತು ವೇಗದ ಪ್ಯಾರಾ ಈಜುಗಾರನಾಗಿದ್ದಾನೆ. ಇವನು ಮುಂಬೈಯವನಾಗಿದ್ದಾನೆ. ಹದಿನಾರು ವರ್ಷದ ಜಿಆರ್ಐ ಅತ್ಯಂತ ಕಿರಿಯ ಈಜುಗಾರನಾಗಿದ್ದಾನೆ. ಜಿಯಾ ಅವರು ಆಟಿಸಂ ಸ್ಪೆಕ್ಟ್ರಮ್ ಡಿಸಾರ್ಡರ್ ಹೊಂದಿರುವ ಮತ್ತು ಭಾರತೀಯ ನೌಕಾಪಡೆಯ ಸಿಬ್ಬಂದಿಯ ಮಗಳು. ಇವ ಇವ ಜಿಯಾ ಜಿಆರ್ಐ ಅವರು ಭಾರತೀಯ ನೌಕಾಪಡೆಯ ಮಗಳು. ಪಾಕ್ ಜಲಸಂಧಿಯನ್ನು ದಾಟಿದ ದಾಖಲೆಯನ್ನು ಸಹ ಇವರು ಹೊಂದಿದ್ದಾರೆ. ಇಂಗ್ಲಿಷ್ ಚಾನಲ್ ಇಂಗ್ಲೆಂಡ್ ಅನ್ನು ಫ್ರಾನ್ಸಿಸ್ನಿಂದ ಪ್ರತ್ಯೇಕಿಸುತ್ತದೆ. ಇಂಗ್ಲಿಷ್ ಚಾನಲ್ ಯಾ ಇಂಗ್ಲಿಷ್ ಚಾನಲ್ ಇಂಗ್ಲೆಂಡ್ ಮತ್ತು ಫ್ರಾನ್ಸಿಸ್ನಿಂದ ಪ್ರತ್ಯೇಕಿಸುತ್ತದೆ. ಎರಡು ಡಿವೈಡ್ ಆಗಿದೆ. ಮೊದಲ ಬಾರಿಗೆ ಕ್ಯಾಪ್ಟನ್ ಮ್ಯಾಥ್ಯೂ ವೆಬ್ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಈಜಿದನು. ಮೊದಲ ಬಾರಿಗೆ ಇಂಗ್ಲಿಷ್ ಕಾಲುವೆಯನ್ನ ಈಜಿದವರು ಯಾರು ಅಂತ ಕೇಳಿದ್ರೆ ಕ್ಯಾಪ್ಟನ್ ಮ್ಯಾಥ್ಯೂ ವೆಬ್ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ. ಮುಂದಿನ ಪ್ರಶ್ನೆ, ಯಾವ ಕೇಂದ್ರ ಸಚಿವರು ಸಚಿವರು ಮಧುಮೇಹ ಶಾಸ್ತ್ರದಲ್ಲಿ ನೀಡಿದ ಕೊಡುಗೆಗಾಗಿ ಜೀವಮಾನ ಸಾಧನ ಪ್ರಶಸ್ತಿಯನ್ನ ಪಡೆದರು? ಯಾವ ಕೇಂದ್ರ ಸಚಿವರು ಮಧುಮೇಹ ಶಾಸ್ತ್ರದಲ್ಲಿ ನೀಡಿದ ಕೊಡುಗೆಗಾಗಿ ಜೀವಮಾನ ಸಾಧನ ಪ್ರಶಸ್ತಿಯನ್ನ ಪಡೆದರು?
ಆಪ್ಷನ್ ಒಂದು ಅನ್ನಪೂರ್ಣ ದೇವಿ, ಎರಡು ಜಗತ್ ಪ್ರಕಾಶ್, ಮೂರು ಜಿತೇಂದ್ರ ಸಿಂಗ್, ನಾಲ್ಕು ನಿರಂತರ್ ಕುಮಾರ್ ಸಿಂಗ್. ಸರಿಯಾದ ಉತ್ತರ ಜಿತೇಂದ್ರ ಸಿಂಗ್. ಅಂತಾರಾಷ್ಟ್ರೀಯ ವೈದ್ಯಕೀಯ ಸಭೆಯಲ್ಲಿ ಕೇಂದ್ರ ಸಚಿವ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ಮಧುಮೇಹ ಮಧುಮೇಹ ಆರೈಕೆ ಮತ್ತು ಸಂಶೋಧನೆಗೆ ನೀಡಿದ ಕೊಡುಗೆಗಾಗಿ ಜೀವಮಾನ ಸಾಧನೆ ಪ್ರಶಸ್ತಿ ಪಡೆದರು. ಭಾರತದ ಅತಿ ದೊಡ್ಡ ಮಧುಮೇಹ ಶಾಸ್ತ್ರಜ್ಞ ಸಂಘದ ಸಂಘವಾದ ಆರ್ ಎಸ್ ಎಸ್ ಡಿಐಯ ಜೀವಮಾನ ಪೋಷಕರಾಗಿಯೂ ಸಹ ಅವರನ್ನ ಗೌರವಿಸಲಾಗಿದೆ. ಮುಂದಿನ ಪ್ರಶ್ನೆ, ಯಾವ ಇಲಾಖೆಯು ಇತ್ತೀಚೆಗೆ ಸಂಶೋಧನಾ ಪ್ರವೇಶಕ್ಕಾಗಿ ಒಂದು ಡಿಎಇ ಒಂದು ಚಂದಾದಾರಿಕೆ, ಒನ್ ಡಿಎ ಒನ್ ಸಬ್ಸ್ಕ್ರಿಪ್ಷನ್ ಉಪಕ್ರಮವನ್ನ ಆರಂಭಿಸಿದೆ? ಒಂದು ವಾಣಿಜ್ಯ ಇಲಾಖೆ, ಪರಮಾಣು ಶಕ್ತಿ ಇಲಾಖೆ, ಶಿಕ್ಷಣ ಇಲಾಖೆ, ರಕ್ಷಣಾ ಇಲಾಖೆ. ಸರಿಯಾದ ಉತ್ತರ ಪರಮಾಣು ಶಕ್ತಿ ಇಲಾಖೆ. ಪರಮಾಣು ಶಕ್ತಿ ಇಲಾಖೆ, ಡಿಎಇ ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಆಟೋಮೆಟಿಕ್ ಎನರ್ಜಿ. ವಿಜ್ಞಾನಿಗಳು, ಇಂಜಿನಿಯರ್ಗಳು ಮತ್ತು ವಿದ್ಯಾರ್ಥಿಗಳಿಗೆ ಸಾವಿರಾರು ಸಂಶೋಧನಾ ಪ್ರಬಂಧಗಳು ಮತ್ತು ಜರ್ನಲ್ಗಳಿಗೆ ಪ್ರವೇಶವನ್ನು ಒದಗಿಸುವ ಒಂದು D A E, Department of Atomic Energy, ಒಂದು ಡಿಎಇ ಒಂದು ಚಂದಾದಾರಿಕೆ ಉಪಕ್ರಮವನ್ನು ಪ್ರಾರಂಭಿಸಿತು. ಈ ಪ್ರಯತ್ನವು ಡಿಎಇಯ ಅರವತ್ತು ಘಟಕಗಳನ್ನ ಒಂದು ಚಂದಾದಾರಿಕೆ ಅಡಿಯಲ್ಲಿ ಏಕೀಕರಿಸುವಂಥದ್ದು, ಅಂದ್ರೆ ಅರವತ್ತು ಘಟಕಗಳನ್ನ ಒಂದೇ ಕಾರ್ಯಕ್ರಮದಡಿಯಲ್ಲಿ ತರುವಂತದ್ದಾಗಿದೆ. ನೆಕ್ಸ್ಟ್, ಪರಿಸರ ಸುಸ್ಥಿರತೆಯನ್ನ ಉತ್ತೇಜಿಸಲು ಯಾವ ಸಚಿವಾಲಯವು ಇತ್ತೀಚೆಗೆ ಐಡಿಯಾ ಫಾರ್ ಲೈಫ್ ಉಪಕ್ರಮವನ್ನು ಪ್ರಾರಂಭಿಸಿತು? ಪರಿಸರ ಸುಸ್ಥಿರತೆಯನ್ನ ಉತ್ತೇಜಿಸಲು ಯಾವ ಸಚಿವಾಲಯವು ಇತ್ತೀಚೆಗೆ ಐಡಿಯಾಸ್ ಫಾರ್ ಲೈಫ್ ಉಪಕ್ರಮವನ್ನ ಪ್ರಾರಂಭಿಸಿತು? ಆಪ್ಷನ್ ಒಂದು ನಗರಾಭಿವೃದ್ಧಿ ಸಚಿವಾಲಯ, ಎರಡು ಕೃಷಿ ಸಚಿವಾಲಯ, ಮೂರು ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ, ನಾಲ್ಕು ರಕ್ಷಣಾ ಸಚಿವಾಲಯ. ಸರಿಯಾದ ಉತ್ತರ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯ. ಕೇಂದ್ರ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಸಚಿವಾಲಯದಲ್ಲಿ ಹವಾಮಾನ ಬದಲಾವಣೆ ಸಚಿವ ಭೂಪೇಂದರ್ ಯಾದವ್ ಅವರು I I I T ದೆಹಲಿಯ ದೆಹಲಿಯಲ್ಲಿ ಪರಿಸರ ಸ್ನೇಹಿ ಜೀವನ ಶೈಲಿಯನ್ನು ಉತ್ತೇಜಿಸುವ ನವೀನ ಆಲೋಚನೆಗಳನ್ನು ಆಹ್ವಾನಿಸಲು ಐಡಿಯಾಸ್ ಫಾರ್ ಲೈಫ್ ಉಪಕ್ರಮವನ್ನು ಪ್ರಾರಂಭಿಸಿದರು. ಇಲ್ಲಿ ಕೇಂದ್ರ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವ ಯಾರಿದ್ದಾರೆ? ಸಚಿವ ಭೂಪೇಂದ್ರ ಯಾದವ್. ಇವರು ಪರಿಸರ ಸಚಿವರಾಗಿದ್ದಾರೆ. ಐಡಿಯಾಸ್ ಫಾರ್ ಲೈಫ್ ಪೋರ್ಟಲ್ ನೀರನ್ನ ಉಳಿಸುವುದು ಮತ್ತು ತ್ಯಾಜ್ಯವನ್ನ ಕಡಿಮೆ ಮಾಡುವುದು ಮುಂತಾದ ವಿಷಯಗಳ ಕುರಿತು ವಿಚಾರಗಳನ್ನ ಸಂಗ್ರಹಿಸುತ್ತದೆ. ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸುತ್ತಾ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಇತರರಿಗೆ ವಿಡಿಯೋವನ್ನ ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thank you for watching.